ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ಭೂಮಿ ಇಬ್ರು ಕೂಡ ಸೇರಿಕೊಂಡು ಅಶ್ವಿನಿ ದೇವಿಯಾನಿಯ ಬಯಲಾಟವನ್ನ ಬಟಾಬೈಲ್ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅಂಥದ್ದೇನಾಯ್ತು? ಕೊನೆಗೂ ಇಲ್ಲಿ ಅಜ್ಜಿಯ ಮರಣಕ್ಕೆ ಕಾರಣವಾದ್ಲ ಅಂಜು. ಏನೋ ಮಾಡೋಕ್ ಹೋಗಿ ಏನೋ ಎಡವಟ್ಟು ಮಾಡ್ಕೊಂಡಿದ್ದೆ, ಕೈಗೆ ಕೋಳ ಹಾಕಿಸ್ಕೋಬೇಕಾದ ಪರಿಸ್ಥಿತಿ ಬಂದ್ಬಿಡ್ತಾ ದೇವಯಾನಿ ಅವರ ಮಗಳು ಅಂಜುಗೆ. ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ಮತ್ತೆ ಭೂಮಿ ರೂಮಲ್ಲಿ ಏನೇನು ಮಾತಾಡ್ತಾರೆ ಎಲ್ಲವನ್ನ ಕೂಡ ರೆಕಾರ್ಡ್ ಮಾಡ್ಕೋಬೇಕು ಅಂತ ಹೇಳಿ ದೇವಿಯಾನಿಯವರು ಹೇಳ್ತಾರೆ. ಅವರು ಹೇಳಿದ ಪ್ರಕಾರವಾಗಿನೇ ಇಲ್ಲಿ ಅಶ್ವಿನಿ ಮತ್ತೆ ಅಂಜು ಇಬ್ರು ಕೂಡ ಭೂಮಿ ರೂಮಿಗೆ ಹೋಗಿದ್ದ. ಇಲ್ಲಿ ಯಾರಿಗೂ ಅವರಿಬ್ರಿಗೂ ಕೂಡ ಗೊತ್ತಾಗ್ದಾಗೆ ಅಶ್ವಿನಿ ತನ್ನ ಮೊಬೈಲನ್ನ ಅಲ್ಲಿ ವಿಡಿಯೋ ಆನ್ ಮಾಡಿ ಅಲ್ಲಿಂದ ಹೊರಟು ಬರ್ತಾಳೆ. ತದನಂತರ ರೂಮಿಗೆ ಬಂದಂತಹ ಭೂಮಿ ಮತ್ತೆ ಅಚ್ಯುತ್ ಅವರಿಬ್ಬರ ನಡುವೆ ಇರ್ತಕ್ಕಂಥ ಸಾಕಷ್ಟು ಗುಟ್ಟುಗಳ ವಿಷಯಗಳನ್ನ ಕೂಡ ಮಾತನಾಡ್ಕೋತಾರೆ. ಅವರ ಒಂದು ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯ, ಕಾಂಟ್ರಾಕ್ಟ್ ಮ್ಯಾರೇಜ್ ಮುಗೀತದಾಗೆ ಭೂಮಿ ಮದುವೆ ಆಗೋದು, ಅವಳಿಗೆ ಮಗು ಆಗೋದು, ಹೀಗೆ ಸಾಕಷ್ಟು ವಿಷಯಗಳನ್ನ ಅವರಿಬ್ರು ಮಾತನಾಡ್ಕೋತಾರೆ. ಪ್ರತಿಯೊಂದು ಕೂಡ ಆ ಒಂದು ಕ್ಯಾಮ್ರಾದಲ್ಲಿ ಫೋನ್ನಲ್ಲಿ ರೆಕಾರ್ಡ್ ಆಗ್ತದ. ಇದರ ನಡುವೆ ಬೆಳಿಗ್ಗೆ ಆಗ್ತದಾಗೆ ದೇವರ ಪೂಜೆ ಇದೆ, ಮನೆಯವ್ರು ಎಲ್ಲರೂ ಕೂಡ ದೇವರ ಪೂಜೆಗೆ ಅಂತ ಬಂದಿದ್ದಾರೆ. ಈ ಒಂದು ಪೂಜಾ ಸಮಯದಲ್ಲಿ ಅಶ್ವಿನಿ ಎಂಟ್ರಿ ಕೊಡ್ತಾಳೆ. ಅಶ್ವಿನಿ ಎಂಟ್ರಿ ಕೊಟ್ಟಿದ್ದ ಅಂಜು ಹೇಳಿದ್ದು ನಿಜ, ಅಜಿತ್ ಮತ್ತೆ ಭೂಮಿ ಮದುವೆನೇ ಆಗಲ್ಲ, ಅವರಿಬ್ರು ನಾಟಕ ಮಾಡ್ತಿದ್ದಾರೆ ಅಂತ. ಏನ್ ಮಾತಾಡ್ತಿದ್ಯಾ ನೀನು ಅಂತ ಭೂಮಿ ಮತ್ತು ಅಜಿತ್ ಕೇಳ್ತಿದ್ದಾಗೆ ಅದಕ್ಕೆ ಪ್ರೂಫ್ ಇದೆ, ಸಾಲಿಡ್ ಪ್ರೂಫ್ ಇದೆ ಅಂತ ಹೇಳಿ ಆ ಒಂದು ಫೋನ್ನಲ್ಲಿರ್ತಕ್ಕಂಥ ವಿಡಿಯೋವನ್ನ ಅಜ್ಜಿಗೆ ತೋರಿಸ್ತಾಳೆ. ಅಜ್ಜಿ ದೇವಿಯಾನಿಯ ವಿಡಿಯೋನ ನೋಡಿದ್ದೆ ಶಾಕ್ ಆಗ್ತಾರೆ. ಸಂಗೀತ ಕೂಡ ವಿಡಿಯೋವನ್ನ ನೋಡ್ತಾರೆ. ವಿಡಿಯೋ ನೋಡಿದೆ ಎಲ್ಲರೂ ಕೂಡ ತತ್ತರಿಸಿ ಹೋಗ್ಬಿಡ್ತಾರೆ. ಈ ಕಡೆ ಅಜ್ಜಿ ಅಂತೂ ಎಂತ ಮೋಸ ಮಾಡ್ಬಿಟ್ಟೆ ನೀನು, ಅವತ್ತು ಆ ಅಂತ ಘಟನೆ ನಡ್ತಾ ಆಗಿದ್ನ, ನನ್ನ ಅಜ್ಜಿತ್ತ ಪ್ರಾಣವನ್ನ ನೀನು ಉಳಿಸ್ತಾ ಆಗಿದ್ನ, ನಾನು ನಿನ್ನನ್ನ ಈ ಮನೆಯವಳು ಅಂತ ಅಕ್ಸೆಪ್ಟ್ ಮಾಡಿದೆ, ಆದ್ರೆ ಎಂತ ದ್ರೋಹ ಮಾಡ್ಬಿಟ್ಟೆ ಅಂತಂದ್ರ. ಇತ್ತ ಕಡೆ ಅಮ್ಮ ಸಂಗೀತ ಕೂಡ ಅವತ್ತು ಅಷ್ಟು ಬಗೆಯಿಂದ ಕೇಳಿದ್ರು, ನಾವಿಬ್ರು ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದ್ದೀನಿ ಅಂತ ದೇವ್ರ ಮೇಲೆ ಪ್ರಮಾಣ ಮಾಡಿ ಮಾತನಾಡಿದ್ಯಲ್ಲ, ಆದ್ರೆ ಇವತ್ತು ಎಂತ ದ್ರೋಹ ಬಗ್ದಿದ್ರ, ಹಾಗಿದ್ರೆ ನೀನು ಮತ್ತೆ ಅಚ್ಯುತ್ ಮದುವೆನೇ ಆಗಿಲ್ವಾ, ನಿಮ್ಮಿಬ್ರದ್ದು ನಾಟಕದ ಮದುವೆನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಶ್ರವಣ್ ಅವರು ಅವತ್ತು ಅಷ್ಟು ಕೇಳ್ಕೊಂಡ್ರು ಬಾಯಿ ಬಿಡದೆ ನಾಟಕ ಮಾಡ್ಬಿಟ್ರಲ್ಲ ಕೋರ್ಟ್ನಲ್ಲಿ, ಇವಾಗ ಗೊತ್ತಾಯ್ತಲ್ಲ ನಿನ್ನನ್ನ ಮಗಳು ಅಂತ ಅನ್ಕೊಂಡು ಪ್ರೀತಿ ಮಾಡ್ತದ, ಆದ್ರೆ ಎಂತ ದ್ರೋಹಿ ನೀನು ಅಂತ ಮಾತನಾಡ್ತಿದ್ದಾರೆ. ಈ ಕಡೆ ನಚ್ಚಿ ನೀವಾದ್ರೂ ನನ್ನ ಮಾತನ್ನ ಕೇಳಿ ಅಂತ ಭೂಮಿ ಹೇಳೋದಕ್ಕೆ ನೀವ್ ಏನು ಎಂತೂ ನಿಮ್ ನಾಟಕ ಎಲ್ಲ ಗೊತ್ತಾಗೋಯ್ತು ಅಂತ ಹೇಳ್ತಾರೆ ನಚ್ಚಿ. ಈ ಕಡೆ ಅಚ್ಯುತ್ ದಯವಿಟ್ಟು ನನ್ನ ಮಾತನ್ನ ಕೇಳಿ, ಭೂಮಿ ತಪ್ಪೇನು ಮಾಡಿಲ್ಲ, ಭೂಮಿ ಒಬ್ಳದೆ ತಪ್ಪಲ್ಲ ಅಂತ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ರು. ನೀನ್ ಅಚ್ಯುತ್ ಸುಮ್ನಿರು, ಈ ಮೋಸ್ಕಾತಿ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು, ಅಶ್ವಿನಿ ಮತ್ತೆ ಅಂಜು ಇಬ್ರು ಕೂಡ ಇವಳನ್ನ ಮನೆಯಿಂದ ಹೊರಗಡೆ ದಬ್ಬಿ ಅಂತ ಅಜ್ಜಿ ಹೇಳ್ತಿದ್ದಾಗೆ ಅಶ್ವಿನಿ ಮತ್ತೆ ಅಂಜು ಇಬ್ರು ಕೂಡ ಭೂಮಿನ ಮನೆಯಿಂದ ಹೊರಗಡೆ ದಬ್ತಾರೆ. ಇತ್ತ ಕಡೆ ಅಜ್ಜಿ ಅಂತೂ ಅವತ್ತು ನೀನು ಭೂಮಿನ ಮದುವೆ ಆಗಿ ಬಂದಿದ್ದೀರಿ ಅಂತ ಸುಳ್ಳು ಹೇಳ್ದೆ, ಅಂಜುಗೆ ದ್ರೋಹ ಮಾಡ್ದೆ, ಅಂಜುಗೆ ದ್ರೋಹ ಆಯ್ತು, ಮೋಸ ಆಯ್ತು, ಆದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಅವಳಿಗೆ ಮೋಸ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಅಜ್ಜಿ ಹೇಳ್ದೆ. ಇವತ್ತೇ ನೀನು ಇವಳ ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅಂತ ಹೇಳಿ ಅಜಿತ್ಗೆ ಅಜ್ಜಿ ಹೇಳ್ತಾರ. ಇಲ್ಲಿ ಅಜಿತ್ ಆಗೋದಿಲ್ಲ ಅಂತ ಹೇಳಿದ್ರೆ ಈ ಕ್ಷಣನೇ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೆದರಿಸ್ತಾರೆ. ಹಾಗಾಗಿ ಅಜಿತ್ ಕೂಡ ತಲೆ ಆಡಿಸ್ತಾರೆ. ಹಾಗಿದ್ರೆ ಭೂಮಿಗೆ ದ್ರೋಹ ಮಾಡಿ ಅಜಿತ್ ಅಂಜುಗೆ ತಾಳಿ ಕಟ್ಟೋಕೆ ಮುಂದಾದ್ರ? ಖಂಡಿತ ಮುಂದಾದ್ರು. ಬಟ್ ಅದು ನಿಜ ಜೀವನದಲ್ಲಿ ಅಲ್ಲ, ನನಸಲ್ಲಿ ಅಲ್ಲ, ಜಸ್ಟ್ ಕನಸಲ್ಲಿ, ಅದು ಅಂಜುವಿನ ಕನಸಲ್ಲಿ. ಅಜ್ಜಿ ಸೂಪರು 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 ನೀವು ಅಂತ ಹೇಳಿ ಹಾಗೆ ಕೈ ಮುಕ್ಕೊಂಡೆ ಕನಸು ಕಾಣ್ತಿದ್ದಾಳೆ ಅಂಜು. ಈ ಕಡೆ ಏನಾಯ್ತು ಅಂಜು ಅಂತ ದೇವಯಾನಿ ಕೇಳ್ತಿದ್ರೆ ಎಲ್ಲ ಕಡೆ ನೋಡ್ತಾಳೆ, ಏನೂ ಕೂಡ ನಡೆದಿಲ್ಲ. ಅಯ್ಯೋ ಏನಪ್ಪ ಮಾಡುದು ಅನ್ಕೋತಿದ್ದಾಗ ಈ ಕಡೆ ಅಶ್ವಿನಿ ಹತ್ರ ಬರ್ತಾಳೆ. ಹೋಗು, ಏನ್ ಮಾಡ್ತಿದ್ಯಾ ಅಲ್ಲಿ, ರೂಮ್ಗೆ ಹೋಗಿ ವಿಡಿಯೋ ನೋಡಿ ತಗೊಂಡ್ ಬಾ, ಇವ್ರನ್ನ ಇಲ್ಲೇ ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕಣ ಅಂತ ಅಶ್ವಿನಿಯನ್ನು ಕಳಿಸ್ತಾಳೆ. ಇದನ್ನ ಅಚ್ಯುತ್ ಅಬ್ಸರ್ವ್ ಮಾಡ್ತಾರೆ. ಏನಪ್ಪಾ ಇದು, ಇವರಿಬ್ರು ಸೇರ್ಕೊಂಡು ಏನೋ ಮಸಲತ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆಯಲ್ಲ, ಈ ಅಶ್ವಿನಿ ಯಾಕೆ ಮೇಲ್ಗಡೆ ಹೋದ್ಲು ಅಂತ ಅಬ್ಸರ್ವ್ ಮಾಡ್ತಿದ್ದಾರೆ. ಅದನ್ನ ಭೂಮಿಗೆ ಕೂಡ ತಿಳಿಸ್ತಾರೆ. ಆ ಒಂದು ಸಮಯದಲ್ಲಿ ಇಲ್ಲಿ ಭೂಮಿ, ಅಂಜು ಇವತ್ತು ನೀನೇ ಎಲ್ರಿಗೂ ಕೂಡ ಪ್ರಸಾದ ಕೊಡು, ನನಗೆ ಯಾಕೆ ದೇವ್ರ ಫಲ ಸೇರ್ಬೇಕು, ನೀನು ಈ ಮನೆ ಮೊಮ್ಮಗಳಲ್ವಾ, ಅಂದಮೇಲೆ ನಿನಗೂ ಕೂಡ ಸೇರ್ಕೊಳ್ಳಿ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಪ್ರಸಾದ ತರಲಿಕ್ಕೆ ಅಂಜು ಹೋದ್ರೆ ಆ ಟೈಮಲ್ಲಿ ಅಜಿತ್ ಭೂಮಿಯನ್ನ ಹೋಗು ನೀನು ರೂಮ್ಗೆ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಅಶ್ವಿನಿ ಅಜಿತ್ ಮತ್ತೆ ಭೂಮಿ ರೂಮ್ಗೆ ಹೋಗಿರ್ತಾಳೆ. ಹೋಗಿದ್ದೆ ಫೋನ್ ತಗೊಂಡಿದ್ದೆ ತನ್ನ ರೂಮ್ಗೆ ವಾಪಸ್ ಬರ್ತಾಳೆ. ಅವ್ರಿಗೆ ತೋರ್ಸೋಕ್ಕೂ ಮುನ್ನ ಒಂದು ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನ ನಾನು ನೋಡ್ಬೇಕು ಅಂತ ತುಂಬಾ ಕುತೂಹಲದಿಂದ ಓಪನ್ ಮಾಡಿದ್ರೆ ಅದು ಎಂಟಿ, ಯಾವುದೇ ರೀತಿ ರೆಕಾರ್ಡ್ ಆಗಿಲ್ಲ. ಏನಪ್ಪ ಆಯ್ತು ಅಂತ ಅನ್ಕೊಂಡಿದ್ದೆ. ಅಂಜುಗೆ ಕಾಲ್ ಮಾಡ್ತಾಳೆ. ಅಂಜುಗೆ ಕಾಲ್ ಮಾಡಿದ್ದೆ, ಅಂಜು ಕೂಡ ಇಲ್ಲಿಗೆ ಬರ್ತಾಳೆ. ಅಲ್ಲಿ ಭೂಮಿ ಹೊರಗಡೆನೆ ನಿಂತು ಕಾಯ್ತಿದ್ದಾಳೆ. ಇತ್ತ ಕಡೆ ಅಂಜು, ಎಲ್ಲಿ ಫೋನ್ ವಿಡಿಯೋ, ನನ್ನನ್ನು ಯಾಕೆ ಕರೆದೆ, ಫೋನ್ ವಿಡಿಯೋ ತೊಗೊಂಡು ಬರ್ಬೇಕಲ್ವಾ ಅಂತ ಹೇಳಿದಾಗ ಆ ವಿಡಿಯೋನೇ ಇಲ್ಲ, ರೆಕಾರ್ಡೇ ಆಗಿಲ್ಲ ಅಂತ ಹೇಳಿ ಅಶ್ವಿನಿ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಯಾಕೆ ಆನ್ ಮಾಡಲಿಲ್ವಾ ನೀನು, ಅಷ್ಟು ಬುದ್ಧಿ ಇಲ್ವಾ, ಇದೆಲ್ಲ ಅಮ್ಮನ ಪ್ಲಾನ್ ಅಂತ ಗೊತ್ತಿಲ್ವಾ ನಿನಗೆ ಅಂತೆಲ್ಲ ಹೇಳ್ತಿದ್ದಾಳೆ. ಬಟ್ ಇವರಿಬ್ಬರ ಕಾನ್ವರ್ಸೇಷನ್ ಮಾಡೋಕ್ಕೂ ಮುನ್ನ ಆಲ್ರೆಡಿ ಭೂಮಿ ಬಂದು ಅವಳ ಮೊಬೈಲ್ ಫೋನನ್ನು ಇದೇ ಅಶ್ವಿನಿ ರೂಮಲ್ಲಿ ಆಕೆ ವಾಶ್ರೂಮ್ಗೆ ಹೋದಾಗ ಇಟ್ಟು ಹೋಗಿರ್ತಾಳೆ. ಈಗ ಅಂಜು ಮತ್ತೆ ಅಶ್ವಿನಿ ಮಾತಾಡೋದು ಎಲ್ಲವೂ ಕೂಡ ಆ ಒಂದು ಮೊಬೈಲ್ ಫೋನಲ್ಲಿ ರೆಕಾರ್ಡ್ ಆಗ್ತದೆ. ಇತ್ತ ಕಡೆ ಮಾಮು ಹೇಳಿದ್ ಯಾವ ಕೆಲಸನೂ ಮಾಡಲ್ಲ ನೀನು, ಹಾಗೆ ಹೀಗೆ ಅಂತ ಇಬ್ರು ಮಾತನಾಡ್ಕೋತಾರೆ. ಯಾರು ಗೊತ್ತು ಅದನ್ನ ವಿಡಿಯೋ ನೋಡಿರಬಹುದು, ಅದಕ್ಕೋಸ್ಕರ ಡಿಲೀಟ್ ಮಾಡಿದ್ರು ಚಾನ್ಸಸ್ ಇದೆ ಅಂತ ಹೇಳಿ ಅಶ್ವಿನಿ ಹೇಳಿದಾಗ ಹಾಗಿದ್ರೆ ಕತ್ತಿ ಮುಗೀತು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭೂಮಿ ಅಲ್ಲಿಗೆ ಬರ್ತಾಳೆ. ಈ ಕಡೆ ಅಚ್ಯುತ್ ಏನಾಯ್ತು ಅಂತ ಅನ್ಕೊಂಡಿದ್ದೆ, ತಿಂಡಿನೂ ಮಾಡ್ದೆ ಭೂಮಿನ ಕರ್ಕೊಂಡು ಬರ್ತೀನಿ ಅಂತ ಅವರು ಬರ್ತಾರೆ.
ಈ ಕಡೆ ಅಶ್ವಿನಿ ರೂಮ್ ಹೊರಗಡೆ ನಿಂತು ಅಜಿತ್ ಕಾ ಕೇಳಿಸ್ಕೋತಾ ಇದ್ರೆ ಈ ಕಡೆ ಭೂಮಿ ಒಳಗಡೆ ಬರ್ತಾಳೆ. ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ಅಂಜು ಅಶ್ವಿನಿ ಕೇಳಿದಕ್ಕೆ ನಾನು ಮೊಬೈಲ್ ಇಟ್ಟು ಹೋಗಿದ್ದೆ, ಅದನ್ನು ತೆಗೆದುಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿ ಮೊಬೈಲ್ ತಗೊಂಡಾಗ ನೀನ್ ಯಾಕೆ ಮೊಬೈಲ್ ಇಟ್ಟಿದ್ದೆ, ರೆಕಾರ್ಡ್ ಮಾಡ್ತಿದ್ಯಾ, ನಮ್ಮಿಬ್ರು ಪ್ರೈವಸಿಗೆ ನೀನು ಕುತ್ತು ತರ್ತಿದ್ಯಾ ಅಂದಾಗ ಹೌದಾ, ಹಾಗಿದ್ರೆ ನನ್ನ ಮತ್ತೆ ಅಚ್ಯುತ್ ಸಾಹೇಬ್ರು ರೂಮಲ್ಲಿ ನೀವು ಯಾಕೆ ಮೊಬೈಲ್ ಇಟ್ಟಿದ್ರಿ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ರ, ನಾನು ನೋಡಿ ಅದನ್ನ ಡಿಲೀಟ್ ಮಾಡಿದ್ದು ಅಂತ ಎಲ್ಲವನ್ನ ಕೂಡ ಹೇಳ್ತಾಳೆ. ಖಂಡಿತವಾಗ್ಲೂ ಹಿಂದಿನ ದಿನ ಎಲ್ಲವೂ ರೆಕಾರ್ಡ್ ಆಗಿರತ್ತೆ ಅಶ್ವಿನಿ ಫೋನ್ನಲ್ಲಿ ಅಜಿತ್ ಮತ್ತೆ ಭೂಮಿ ಮಾತಾಡಿದ್ದು. ಬಟ್ ಯಾವಾಗ ಕೃಷ್ಣನ ಹತ್ರ ಹೋಗಿ ಕೇಳ್ಕೊಂಡು ಮಾತಾಡ್ಬೇಕಾದ್ರೆ ಆ ಒಂದು ವಿಡಿಯೋ ಫೋನನ್ನು ನೋಡ್ದಂಥ ಭೂಮಿ ಆ ಒಂದು ವಿಡಿಯೋವನ್ನ ಡಿಲೀಟ್ ಮಾಡಿರ್ತಾಳೆ. ಅದೇ ವಿಷಯವನ್ನ ಇವರಿಬ್ಬರ ಹತ್ರ ಕೂಡ ಹೇಳ್ತಾಳೆ. ಜೊತೆಗೆ ನೀವಿಬ್ರು ಏನೇನು ಮಾತಾಡಿದ್ರಿ ಅದು ಈ ಸೀಕ್ರೆಟ್ ಕೂಡ ಈ ಒಂದು ವಿಡಿಯೋ ಫೋನ್ನಲ್ಲಿ ಕ್ಯಾಪ್ಚರ್ ಆಗಿದೆ ಅಂತ ಹೇಳಿದಾಗ ಪ್ಲೀಸ್ ಡಿಲೀಟ್ ಮಾಡು, ನಾವಿನ್ನೆಂದೂ ಮಾಡೋದಿಲ್ಲ ಅಂತ ಕ್ಷಮೆ ಕೇಳ್ತಾರೆ ಅಂಜು ಮತ್ತು ಅಶ್ವಿನಿ. ನಾನೇನೂ ರೆಕಾರ್ಡೇ ಮಾಡಿಲ್ಲ, ಇನ್ನು ಮುಂದೆ ಮಾಡಿದ್ರೆ ಖಂಡಿತ ಸುಮ್ಮನಿರೋದಿಲ್ಲ, ಸಾಹೇಬ್ರಿಗೆ ಗೊತ್ತಿಲ್ಲ, ಗೊತ್ತಾದರೆ ನಿಮ್ಮ ಕತೆ ಅಷ್ಟೇ ಅಂತ ಹೇಳಿ ಭೂಮಿಯು ಹೋಗ್ತದಾಗೆ ಅಜಿತ್ ಭೂಮಿನ ಹೇಳ್ಕೊಂಡು ರೂಮಿಗೆ ಹೋಗ್ತಾರೆ. ಏನು ನಿನ್ನೆ ನನ್ನ ಹತ್ರ ವಿಡಿಯೋ ರೆಕಾರ್ಡ್ ಆಗಿದ್ದ ವಿಷಯ ಮುಚ್ಚಿಟ್ಟಿದ್ಯಾ ನೀನು ಅಂದಾಗ, ಅದು ಸಾಹೇಬ್ರೆ ನೀವು ಗಲಾಟೆ ಮಾಡ್ತೀರಾ ಅಂತ ಮುಚ್ಚಿಟ್ಟಿದ್ದೆ ಅಂದಾಗ, ವಾವ್ ಸೂಪರ್, ನೀನು ಎಷ್ಟು ಚೆನ್ನಾಗಿ ಅವ್ರಿಗೆಲ್ಲ ಗ್ರಹಚಾರ ಬಿಡಿಸ್ದೆ, ನೀನು ಸುಮ್ಮನೆ ಡೆವಿಲ್ ಅಂತ ಅನ್ಕೊಂಬಿಡದೆ, ನೀನು ಇಂಟರ್ನ್ಯಾಷನಲ್ ಕಿಲಾಡಿ ಇದೆಯಾ, ಹೌದು ಅಶ್ವಿನಿ ಫೋನಲ್ಲಿ ಏನಾದರೂ ನೋಡಿದ್ಯಾ ಅಂದಾಗ, ಇಲ್ಲ ಸಾಹೇಬ್ರೆ ಬೇರೆಯವ್ರ ಫೋನ್ ನೋಡೋದು ತಪ್ಪಲ್ವಾ ಅಂದಾಗ, ಕೆಟ್ಟವ್ರ ಫೋನ್ ನೋಡೋದೇನು ತಪ್ಪಲ್ಲ, ಒಳ್ಳೆಯವ್ರ ಫೋನ್ ನೋಡೋದು ಮಾತ್ರ ತಪ್ಪು ಅಂತ ಹೇಳ್ತಾರೆ. ಸರಿ ಆಯಿತು, ಏನಾದರೂ ನೋಡಿದ್ಯಾ ನೆನಪು ಮಾಡ್ಕೊ ಅಂದಾಗ ಒಂದು ಫೋಟೋ ನೋಡಿದೆ, ಅದು ಸಾಕ್ಷಿ ಮತ್ತು ಇವ್ರದ್ದು, ಅದು ನೋಡಿದ್ರೆ ಅಕ್ಕ ತಂಗಿರೋ ಕ್ಲೋಸ್ ಫ್ರೆಂಡ್ಸಾ ಇದ್ದಾಗೆ ಫೋಟೋ ಉಡ್ಸ್ಕೊಂಡಿದ್ರು ಅಂದಾಗ ಅಜಿತ್ ಅನುಮಾನ ಬರುತ್ತೆ, ರಾಣನ ಪರಿಚಯ ಮಾಡಿಕೊಟ್ಟದ್ದೆ ಈ ಅಶ್ವಿನಿ, ಹಾಗಿದ್ರೆ ಇವರಿಬ್ಬರ ನಡುವೆ ಏನಾದರೂ ಇದೆಯಾ ಅಂತ ಅನ್ನಿಸ್ತದ. ತದನಂತರ ಬೆಳಿಗ್ಗೆ ಆಗ್ತಿದ್ದಾಗನೇ ಅಶ್ವಿನಿ ಸಾರಿ ಭೂಮಿ ಅಜ್ಜಿ ರೂಮಲ್ಲಿದ್ದಾಳೆ. ಅಜ್ಜಿ ಅಂತೂ ಭೂಮಿನ ಹಾಡಿ ಹೋಗ್ಲುತ್ತಿದ್ದಾರೆ. ಖಂಡಿತ ನನ್ನ ಕ್ಷಮಿಸ್ಬಿಡಮ್ಮ, ನಿನಗೆ ತುಂಬ ಬೈದಿದ್ದೀನಿ, ಅವಮಾನ ಮಾಡಿದ್ದೀನಿ ಅಂತ ಕೇಳ್ತಿದ್ದಾರೆ. ಇಲ್ಲಿ ಭೂಮಿ ಪರವಾಗಿಲ್ಲ ಅಂತ ಹೇಳಿದ್ರ ಮುಖಾಂತರ ಅಜ್ಜಿ ಮನಸ್ಸನ್ನ ಗೆಲ್ತಿದ್ದಾಳೆ. ನಾಳೆನೇ ನಿನ್ನ ನನ್ನ ಸೊಸೆ, ನಮ್ಮನೆ ಸೊಸೆ ಅಂತ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದಾಗ ಆ ಭೂಮಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ಅದೇ ಟೈಮ್ಗೆ ಅಂಜು ಬಂದಿದ್ದ, ಏನು ಈ ಭೂಮಿ ಮನೆ ಸೊಸೆನಾ, ನೀವು ಹೇಳಕ್ಕೆ ನೀವು ಉಳ್ಕೊಂಡಿದ್ರೆ ತಾನೇ ಅಂತ ಹೇಳಿ ಅಜ್ಜಿಗೆ ಕತೆ ಮುಗ್ಸೋಕೆ ಮುಂದಾಗ್ತದಾಳೆ, ಶೂಟ್ ಮಾಡ್ತದಾಳೆ. ಹಾಗಿದ್ರೆ ಅಜ್ಜಿ ಕತೆ ಮುಗ್ದೆ ಹೋಯ್ತಾ, ಜೋರಾಗಿ ಚೀರ್ಕೋತದಾಳೆ ಭೂಮಿ. ಹಾಗಿದ್ರೆ ಏನೂ ಮಾಡೋಕ್ ಹೋಗಿ ಏನೂ ಅಡ್ವರ್ಟ್ ಮಾಡಿಕೊಂಡು ಅಜ್ಜಿ ಕತೆ ಮುಗಿಸಿ ಜೈಲಿಗೆ ಹೋಗ್ತದಾಳೆ ಅಂಜು. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.